ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ?
ಹಿಂಗೆ ಕೆಳಗೆ ಹೋಗ್ತಾ ಇದೀವಿ, ಬನ್ನಿ.
ಕಾಂಚನ ದುರ್ಗ. ಇಲ್ಲಿ ಮೊದಲೆಲ್ಲ ಇದಿತ್ತಾ? ಹ್ಮ್ ಕೋಟೆ ಎಲ್ಲ ಇನ್ನೂ ಚೆನ್ನಾಗಿತ್ತಾ?
ಇಲ್ಲ, ಅಲ್ಲಿ ರೋಡ್. ಅದು ಹೋಗ್ತಾ ಹೋಗ್ತಾ ಡಿಕೆ ಆಗುತ್ತಲ್ಲ ನಮಗೆ.
ಹಾ
ಡಿಕೆ ಅದು ಹೋಗುತ್ತೆ, ಹೋಗ್ತಾ ಹೋಗ್ತಾ ಟೈಮ್ ಬೈ ಟೈಮ್.
ಹಾ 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 ನಶಿಸಿ ಹೋಗುತ್ತೆ ಸ್ವಲ್ಪ ಸ್ವಲ್ಪನೇ.
ನೋಡಲ್ಲ, ಅದೇ ರೋಡಲ್ಲಿ ನೀವು ಬಂದಿದ್ದು.
ಅಲ್ಲಿ ಕಾಣ್ತಾ ಉಂಟಲ್ಲ, ಓ ಅಲ್ಲಿ ಅಲ್ಲಿ ಬೇರೆ ಕಾಣುತ್ತೆ ಸ್ವಲ್ಪ ಅಲ್ಲ.
ಹ್ಞೂ, ಅದೇ. ಹ್ಞೂ, ಹಂಗೆ ಹೋಗುತ್ತೆ ನೋಡಿ.
ಹ್ಮ್ ಓ ಅಲ್ಲಿ ಕಾಣುತ್ತೆ.
ಹ್ಞೂ, ಎಸ್.
ನೀ ಹೇಳ್ದಂಗೆ ಬೆಳಗ್ಗೆ ಮತ್ತೆ ಸಂಜೆ ಬರ್ಬೇಕು, ಈ ಬಿಸಿಲು ಟೈಮಿಗೆ ಬಂದ್ರೆ.
ಹೌದೌದು, ಸಂಜೆನೂ ಚೆನ್ನಾಗಿರುತ್ತೆ, ಬೆಳಗ್ಗೆ ಇನ್ನೂ ಸೂಪರ್.
ಹಾ, ಒಂದು ಸೆಲ್ಫಿ ಹೊಡ್ಕೊಂಬೇಡ. ಎಸ್.
ಹುಷಾರು.